ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ? ಲಕ್ಷ್ಮಿ ಎಲ್ಲ ಸತ್ಯನ ವೈಷ್ಣವ್ಗೆ ಹೇಳಿದ್ಲ. ಕೀರ್ತಿ ಮೇಲೆ ಅನುಮಾನ ಬಂತ ಅಥವಾ ಕೀರ್ತಿ ತನಗೆ ಇಂಟೆನ್ಷನಲ್ಲಿ ಮಾಡಿದ್ದಲ್ಲ ಅಂತ ಹೇಳಿದ್ಲ ಲಕ್ಷ್ಮಿ. ಕೀರ್ತಿಯ ನಿರ್ಧಾರ ಏನಾಗುತ್ತೋ, ಗೊಂಬೆ ಆಡಿಸೋರು ಹೇಳಿದ್ದೇನು, ಕೀರ್ತಿ ಮಾಡೋಕೆ ಹೋಗಿದ್ದೇನು, ಕಾವೇರಿ ಭಯ ಪಡ್ತಿರೋದು ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಗೆ ಎಚ್ಚರ ಆಗಿದೆ. ವೈಷ್ಣವ್ ತುಂಬ ಖುಷಿಯಾಗಿದ್ದಾನೆ. ನೀವು ಎಚ್ಚರ ಆಗಲಿ ಅಂತ ಎಷ್ಟು ಕಾಯ್ತಿದ್ದೆ ಗೊತ್ತಾ? ನೀವು ಮಲ್ಕೊಂಡಿದ್ದಾಗ ಎಷ್ಟು ಗಾಬರಿ ಆಗ್ತಿತ್ತು ಗೊತ್ತಾ? ಎಷ್ಟು ಹೆದರಿಕೆ ಆಗ್ತಿತ್ತು ಗೊತ್ತಾ? ನೀವು ಹುಷಾರಾಗಿದ್ದಾರೆ. ನಿಮ್ಮನ್ನು ನಾನು ನಾಳೆನೇ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತೀನಿ. ನಿಮ್ಮನ್ನು ಮಗು ಥರ ನೋಡ್ಕೋತೀನಿ. ನೀವು ನನ್ನನ್ನು ಎಷ್ಟು ಚಂದ ನೋಡಿಕೊಂಡ್ರು ಅವತ್ತು ನಾನು ಹುಷಾರಿಲ್ಲದೆ ಇರುವಾಗ, ಹಾಗೆ ನಾನು ನಿಮ್ಮನ್ನು ಅಷ್ಟು ಚಂದ ನೋಡ್ಕೋತೀನಿ. ನಿಜ ಹೇಳಬೇಕು ಅಂದರೆ ನನಗೆ ಏನು ಮಾತಾಡ್ತೀನಿ ಅಂತಾನೆ ಅರ್ಥ ಆಗ್ತಿಲ್ಲ. ಅಷ್ಟು ಖುಷಿ ಆಗ್ತದೆ ನನಗೆ ನೀವು ಎಚ್ಚರ ಆಗಿರೋದು ಅಂತಂದ್ರೆ. ಈ ಕಡೆ ಲಕ್ಷ್ಮಿ ಕೀರ್ತಿಯವರೆಲ್ಲಿ ಅಂತ ಕೇಳ್ತಿದ್ದಾಳೆ. ಕೀರ್ತಿನ ಅವಳು ಇನ್ನು ಮುಂದೆ ನಮ್ಮ ಲೈಫ್ಗೆ ಯಾವತ್ತೂ ಕೂಡ ಬರುವುದಿಲ್ಲ, ನೀವು ಏನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ರೆ, ಕೀರ್ತಿಯವರಲ್ಲಿ ನಾನು ನೋಡಲೇಬೇಕು. ನಿಜ ಹೇಳಬೇಕು ಅಂದರೆ ಅವ್ರು ನನಗೆ ಚಾಕು ಚುಚ್ಚಿದ್ದಲ್ಲ, ರೌಡಿಗಳು ನನಗೆ ಚುಚ್ಚೋಕೆ ಬಂದಾಗ ಅವಳು ನನಗೆ ಅಡ್ಡ ಬಂದಿದ್ದು, ಅವಳು ನನಗೆ ಕಾಪಾಡೋಕೆ ಬಂದಿದ್ದು ಅಂತ ಸತ್ಯ ಹೇಳೇ ಬಿಡ್ತಾಳೆ. ಈ ಮಾತನ್ನು ಕೇಳಿ ವೈಷ್ಣವ್ಗೆ ಶಾಕ್ ಆಗುತ್ತೆ. ನಂತರ ಈ ಕಡೆ ಗಾಬರಿ ಆಗ್ತಾ ಆಗ್ತಾ ನೋವು ಜಾಸ್ತಿ ಆಗ್ಬಿಡುತ್ತೆ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಏನು ಮಾಡ್ತಿದ್ರ ನೀವು? ಅವ್ರಿಗೆ ರೆಸ್ಟ್ ಬೇಕಲ್ವಾ? ಈ ರೀತಿ ಮಾಡಿದ್ರೆ ಅವ್ರಿಗೆ ಸ್ಟ್ರೆಸ್ ಆಗೋದಿಲ್ವಾ? ಮೊದಲು ಎಲ್ಲಿಂದ ನಡೀರಿ. ನರ್ಸ್ ಅವ್ರು ಯಾವುದೇ ಕಾರಣಕ್ಕೂ ಮಲ್ಗೋ ಥರ ನೋಡ್ಕೋಬೇಡಿ, ಅವರು ಮಲ್ಕೂಡ್ದು, ಮಲ್ಗೋ ಹಾಗೆ ಮಾಡಬೇಡಿ, ಮಲ್ಗೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಮಲಗದಿರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಫುಲ್ ಟೆನ್ಷನ್ ಮಾಡ್ಕೊಂಡಿರೋ ಕಾವೇರಿ ಹತ್ರ ಬಂದಿದ್ದೆ ಕೃಷ್ಣ ಅವರು. ಕಾವೇರಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನಮ್ಮ ಸೊಸೆ ಲಕ್ಷ್ಮಿ ಎಚ್ಚರ ಆಗ್ಬಿಟ್ಲು ಅಂತಂದ್ರೆ ಹೌದು ಅಂತ ಹೇಳಿ ಡ್ರಾಮಾ ಮಾಡಿ ಖುಷಿ ಪಟ್ಟೋರು ಹಾಗೆ ನಾಟಕ ಮಾಡ್ತಿದ್ದಾರೆ. ಆದರೆ ಸುಪ್ರೀತ್ ಅವ್ರಿಗಂತೂ ಎತ್ಕೆ ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾರೆ, ಬಂದಾಗಿಂದ ನೋಡ್ತಿದ್ದೀನಿ ಸ್ವಲ್ಪ ತುಂಬ ಸ್ಟ್ರೇಂಜ್ ಆಗಿ ಬಿಹೇವ್ ಮಾಡ್ತಿದಾರಲ್ಲ ಅಂತ ಸುಪ್ರೀತ ಅನುಮಾನ ಪಡ್ತಿದ್ರೆ, ಅಷ್ಟ್ರಲ್ಲಿ ವೈಷ್ಣವ್ ಬಂದಿದ್ದೆ. ಅಮ್ಮ, ಲಕ್ಷ್ಮಿ ಅವರು ಎಚ್ಚರ ಆಗ್ಬಿಟ್ರು ಅಮ್ಮ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಡಾಕ್ಟರ್ ಕೂಡ ಬಂದು, ನೋಡಿ ವೈಷ್ಣವ್ ಅವರೇ, ನಿಮ್ಮ ಹೆಂಡತಿ ಇಷ್ಟೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು ಯಾಕೋ ಎಚ್ಚರ ಆಗಲಿಲ್ಲ ಗೊತ್ತಾ? ಅವ್ರ ಮಾನಸಿಕ ಸ್ಥಿತಿ, ಅವರು ಮನಸ್ಸಲ್ಲಿ ಏನೋ ಹೇಳಬೇಕು ಅಂತ ಅನ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ ಅವರು ಸ್ಟ್ರೆಸ್ ಮಾಡ್ಕೋತಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಆಘಾತಕಾರಿ ಸುದ್ದಿನ ಅವ್ರ ಮುಂದೆ ಹೇಳೋಕೆ ಹೋಗಬೇಡಿ, ಅದರಿಂದ ಅವ್ರಿಗೆ ತುಂಬಾನೇ ತೊಂದರೆ ಆಗುತ್ತೆ ಅಂತ ಹೇಳಿ ಹೋಗ್ತಾರೆ. ಈ ಮಾತನ್ನು ಕೇಳಿದ್ದೆ ಕಾವೇರಿ ಅವ್ರ ತಲೆಯಲ್ಲಿ ಆಗಲೇ ಇನ್ನೇನೋ ಓಡ್ತಾ ಇದೆ. ಇದೆಲ್ಲ ಆಯ್ತಾ ಆಗ್ತಾ ಇದ್ರೆ ಆ ಕಡೆ ಕೀರ್ತಿ ಮುಂದೆ ಗೊಂಬೆ ಆಡ್ಸೋರು ಬಂದು ನಿಂತಿದ್ದಾರೆ. ಹೆಣ್ಣು ಮನ್ಸು ಮಾಡಿದ್ರೆ ಕಾಳಿನೂ ಆಗ್ತಾಳೆ, ಹಾಗೆ ಮುಕ್ತಿನೂ ಕೊಡ್ತಾಳೆ, ಕಾಲು ಹಿಡಿತಾಳೆ, ಹಾಗೆ ವಧೆನೂ ಮಾಡ್ತಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿ ಗೊಂಬೆ ಆಡ್ಸೋರ್ ಮುಂದೆ ಬರ್ತಾಳೆ. ಗೊಂಬೆ ಆಡ್ಸೋರ್ನ ನೋಡಿ, ನಾನು ತುಂಬಾನೇ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ, ದುಡುಕಿ ಎಂತೆಂಥ ನಿರ್ಧಾರ ತೊಗೊಂಡ್ಬಿಟ್ಟಿದ್ದೀನಿ, ನಿಮಗೂ ಕೂಡ ನಾನು ಎಂಥದ್ದೆಲ್ಲ ಮಾಡಿಬಿಟ್ಟೆ, ನಿಮ್ಮನ್ನು ಕೂಡ ಕೊಲ್ಲೋಕೆ ಬಂದಿದ್ದೆ ನಾನು ಅಂತ ಹೇಳ್ತಿದ್ರೆ, ಇವತ್ತು ನಾಳೆಗೆ ನಿನ್ನೆ ಆಗ್ಬಿಡುತ್ತೆ. ಹಾಗೆ ಇಂಥದ್ದೆಲ್ಲ ಯೋಚನೆ ಮಾಡಿ ಏನು ಅರ್ಥ ಇದೆ? ಏನೂ ಕೂಡ ಅರ್ಥ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸೂತ್ರಧಾರಿ ನೀವು ಅಂತ ಅನ್ಕೊಂಡಿದ್ರೆ, ಆದ್ರೆ ಸೂತ್ರಧಾರಿ ಆಕೆ ತಾನು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನಿಜವಾದ ಸೂತ್ರಧಾರಿ ಭಗವಂತ. ಭಗವಂತ ಆಡಿಸ್ದಾಗೆ ನೀವು ಎಲ್ಲರೂ ಕೂಡ ಆಡ್ತಾ ಇದ್ದೀರಾ. ಆದ್ರೆ ಆ ಸೂತ್ರಧಾರ ಒಮ್ಮೆ ನಿನ್ನ ಕೈಲಿದ್ರೆ ಒಮ್ಮೆ ಅವ್ರ ಕೈಲಿರುತ್ತೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಇಲ್ಲ, ನಿಮಗೆಲ್ಲ ಕೂಡ ಸತ್ಯ ಗೊತ್ತಿತ್ತು ಅಲ್ವಾ? ಆದರೂ ಕೂಡ ಯಾಕೆ ನೀವು ನನ್ನ ಹತ್ರ ಹೇಳಲಿಲ್ಲ? ಕಾವೇರಿ ಆಂಟಿಗೆ ನಾನು ಬಲಿಪಶು ಆಗ್ತಿದ್ದೀನಿ, ನಾನೊಬ್ಳು ದಡ್ಡಿ ಅಂತ ಗೊತ್ತಿದ್ರು ಯಾಕೆ ವಿಷಯನ ಮುಚ್ಚಿಟ್ರಿ ಅಂತ ಕೀರ್ತಿ ಕೇಳ್ತಿದ್ರೆ, ಎಲ್ಲವನ್ನ ಕೂಡ ನಾನು ಹೇಳೋಕ್ಕಾಗೋದಿಲ್ಲ, ಏನು ಯಾವಾಗ ಗೊತ್ತಾಗಬೇಕು ಅದೇ ಆವಾಗಲೇ ಗೊತ್ತಾಗಬೇಕು. ಕಾಲಚಕ್ರ ಅನ್ನೋದು ತಿರುಗತ್ತೆ, ಕಾಲಚಕ್ರ ತಿರುಗಿದ್ದಾಗಿದೆ. ದೇವರು ಯಾವಾಗ ನನ್ನ ಬಾಯಿಂದ ನುಡಿಸ್ಬೇಕು, ಏನನ್ನ ನುಡಿಸ್ಬೇಕು ಅಂತಾನೋ ಆಗ ಮಾತ್ರ ನಾನು ಅದನ್ನ ಹೇಳೋಕೆ ಸಾಧ್ಯನೇ ಹೊರತು ನನ್ಗೆ ಏನನ್ನ ಕೂಡ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಪಾಪದ ಕರ್ಮಫಲ ಆಕೆಗೆ ತುಂಬಿದೆ. ಇನ್ನು ಆಕೆಯ ಕರ್ಮಫಲಕ್ಕೆ ಶಿಕ್ಷೆ ಸಿಗಬೇಕು, ಶಿಕ್ಷೆ ಆಗಲೇಬೇಕು, ಅದಕ್ಕೆ ನೀನು ನಿಲ್ಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ನೀನು ನಿಲ್ಲೋದ್ರ ಜೊತೆಗೆ ಆಕೆ ಕೂಡ ಸೇರ್ಕೋಬೇಕು. ನೀವಿಬ್ರು ಸೇರ್ಕೊಂಡೆ ನಿಮಗೆ ಅನ್ಯಾಯ ಮಾಡಿರ್ತಕ್ಕಂಥ ಆಕೆಗೆ ಬುದ್ಧಿ ಕಲ್ಸೋಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ಇಲ್ಲಿ ಹೌದು, ಲಕ್ಷ್ಮಿ ಎಚ್ಚರ ಆಗಬೇಕು. ಯಾಕಂದ್ರೆ ನಾನೇನು ಬಲಿಪಶು ಆಗಿದ್ದೇನೆ. ಕಾವೇರಿ ಆಂಟಿ ಮಾತನ್ನ ನಂಬ್ದೆ ನನ್ನ ವೈಷ್ಣವ್ನ ಬಿಟ್ಕೊಟ್ಟೆ. ಆದರೆ ಲಕ್ಷ್ಮಿ ಏನು ತಪ್ಪು ಮಾಡಿದಾಳೆ? ಲಕ್ಷ್ಮಿ ತಪ್ಪೇ ಮಾಡಿಲ್ಲ, ಅವಳಿಗೆ ಯಾಕೆ ಅನ್ಯಾಯ ಆಗಬೇಕು? ಇಲ್ಲ, ಅವಳಿಗೆ ಒಳ್ಳೇದಾಗಬೇಕು ಅಂತ ಹೇಳ್ತಿದ್ರೆ ನಗೋಕ್ ಶುರು ಮಾಡಿಬಿಡ್ತಾರೆ ಗೊಂಬೆ ಆಡ್ಸೋರು. ಯಾಕೆ ನಗ್ತಾ ಇದ್ದೀರಾ ಅಂದಾಗ, ನಿನಗೆ ಲೆಕ್ಕಾಚಾರದಲ್ಲಿ ಆಕೆ ಸವತಿ ಆಗಬೇಕು, ಆದರೂ ಕೂಡ ನೀನು ಅವಳ ಒಳಿತನ್ನ ಬಯಸ್ತಿದ್ಯಲ್ಲ ಅಂದಾಗ, ಇಲ್ಲ ನಾನು ಅವಳನ್ನ ನಂಬ್ತೀನಿ ಅಂತ ಹೇಳ್ತಿದ್ರೆ, ಅವಳನ್ನ ನಂಬ್ತೀಯ ನೀನು? ಅವಳು ನಿನ್ನನ್ನು ನಂಬ್ತಾಳೆ ಅನ್ನೋ ನಂಬಿಕೆ ನಿನಗಿದ್ಯಾ ಅಂತ ಕೇಳ್ತಿದ್ದಾರೆ. ಹೌದು, ಆಕೆಗೆ ತೊಂದರೆ ಆಗಿದೆ ನನ್ನಿಂದಾನೇ ಅಲ್ವಾ ಅವಳ ಮನೆಗೆ ಬಂದಿದ್ದು. ಏನು ತಪ್ಪು ಮಾಡಿದಾಳೆ ಅವಳು? ನಿಜವಾಗ್ಲೂ ನನಗೆ ಗಿಲ್ಟ್ ಕಾಡ್ತಿದೆ. ಅವಳು ಎಷ್ಟೆಲ್ಲ ಅವಮಾನ ಸಂಕಟನ ಅನುಭವಿಸಿದ್ಲು, ಎಲ್ಲದಕ್ಕೂ ಕೂಡ ನಾನೇ ಕಾರಣ ಆಗ್ಬಿಟ್ಟಿದ್ದೇನೆ. ಲಕ್ಷ್ಮಿ ಎಚ್ಚರ ಆಗಬೇಕು, ನಾನು ಅವಳು ಸೇರಿಕೊಂಡು ಆ ಕಾವೇರಿ ಆಂಟಿಗೆ ಬುದ್ಧಿ ಕಲಿಸ್ಬೇಕಾಗಿದೆ. ಜೊತೆಗೆ ವೈಷ್ಣವ್ ನನ್ನ ಜೊತೆ ಚಿಕ್ಕದ್ರಿಂದ ಆಟ ಆಡ್ಕೊಂಡು ಬೆಳೆದವನು, ಆದರೆ ಅವನೇ ನನ್ನ ಮಾತನ್ನ ನಂಬಲಿಲ್ಲ. ಆ ರೌಡಿಗಳು ಹೇಳಿದ ತಕ್ಷಣ ನನ್ನ ಮೇಲೆ ಅನುಮಾನ ಪಟ್ಟ. ಆದರೆ ಲಕ್ಷ್ಮಿ ನನಗೆ ನಿನ್ನೆ ಮೊನ್ನೆ ಗೊತ್ತಾದವಳು, ತುಂಬ ದಿನದಿಂದ ಕೂಡ ಅಲ್ಲ. ಆದರೂ ಕೂಡ ರೌಡಿಗಳು ನಾನೇ ಕಾರಣ ಅಂತ ಹೇಳಿದಾಗ ಅವಳು ನನ್ನನ್ನು ನಂಬಿದ್ಲು. ನನಗೆ ಅವಳ ಮೇಲೆ ನಂಬಿಕೆ ಇದೆ, ಖಂಡಿತ ಅವಳು ನನ್ನನ್ನು ನಂಬೇ ನಂಬ್ತಾಳೆ. ನಾವಿಬ್ಬರು ಸೇರಿಕೊಂಡು ಕಾವೇರಿ ಆಂಟಿಗೆ ಬುದ್ಧಿ ಕಲಿಸೇ ಕಲಿಸ್ತೀವಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಪ್ರೀತಾ, ಗಂಗಕ್ಕ, ವೈಷ್ಣವ್ ಎಲ್ಲ ಕೂಡ ಆ ಲಕ್ಷ್ಮಿ ಇರೋ ವಾರ್ಡಿಗೆ ಬರ್ತಾರೆ. ಲಕ್ಷ್ಮಿನ ಅಪ್ಕೊಂಡು ಖುಷಿ ಪಡ್ತಿದ್ದಾರೆ. ಲಕ್ಷ್ಮಿ ಎಚ್ಚರ ಆಗಿದ್ದನ್ನ ನೋಡಿ ಗಂಗಕ್ಕ ಕಣ್ಣೀರು ಹಾಕ್ತಿದ್ದಾರೆ. ಇಂಥ ಪರಿಸ್ಥಿತಿ ಬರುತ್ತೆ ಅನ್ಕೊಂಡಿರ್ಲಿಲ್ಲ, ಲಕ್ಷ್ಮಕ್ಕ ಈ ರೀತಿ ಕಣ್ಣೀರು ಹಾಕೋದನ್ನ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಗಂಗಕ್ಕ. ಇದೇ ರೀತಿ ಇವರು ಪಟಪಟ ಅಂತ ಮಾತಾಡಬೇಕು ಅಂತ. ಈ ಕಡೆ ಕಾವೇರಿ ಅವರಂತೂ ಡ್ರಾಮಾ ಮಾಡ್ತಿದ್ದಾರೆ. ಹೇಗಿದ್ಯಮ್ಮ ಲಕ್ಷ್ಮಿ, ಚೆನ್ನಾಗಿದ್ಯಾ, ನೋವು ಕಡಿಮೆ ಆಗಿದ್ಯಾ ಅಂತ ಫುಲ್ ಟೆನ್ಷನಲ್ಲಿ ಕೇಳ್ತಿದ್ದಾರೆ. ಈ ಕಡೆ ಕೃಷ್ಣ ಅಂಕಲ್, ಯಾಕೆ ಕಾವೇರಿ ಇಷ್ಟೊಂದು ಟೆನ್ಷನ್ ಇದೆಯಾ, ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ, ಏನೂ ಇಲ್ಲ, ನಿದ್ರೆ ಮಾಡಿಲ್ಲ ಅಲ್ವಾ, ಅದಕ್ಕೋಸ್ಕರ ಟೆನ್ಷನ್.
ಮುಖ ಆ ರೀತಿ ಅನ್ನಿಸ್ತದೆ ಅಷ್ಟೇ ಅಂತ ಹೇಳ್ತಾರೆ. ಲಕ್ಷ್ಮಿ ದಿಟ್ಟ ಕಣ್ಣುಗಳಲ್ಲಿ ಕಾವೇರಿನ ನೋಡ್ತಾರೆ. ತಕ್ಷಣ ಮತ್ತೆ ವೈಷ್ಣವ್ ಹತ್ರ ಕೀರ್ತಿ ಅವರಲ್ಲಿ ಕೀರ್ತಿನ ನಾನು ನೋಡ್ಬೇಕು ಅಂತಿದ್ದಾರೆ. ಇವ್ರಿಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ವೈಷ್ಣವ್ ಅನ್ಕೋತಿದ್ರೆ ಮತ್ತೆ ಈ ಕಡೆ ಪ್ರಜ್ಞಾಹೀನ ಸ್ಥಿತಿಗೆ ತಲುಪೇ ಬಿಡ್ತಾಳೆ ಲಕ್ಷ್ಮಿ. ನಂತರ ಈ ಕಡೆ ಗುರುಗಳು ಕೂಡ ಹೇಳ್ತಿದ್ದಾರೆ, ನೋಡಮ್ಮ, ನೀವು ಹೋರಾಡಬೇಕು, ಜೊತೆಯಾಗಿ ನಿಂತು ಹೋರಾಟ ಮಾಡಬೇಕಾಗಿದೆ. ಯಾವುದು ಕೂಡ ತುಂಬ ಸುಲಭವಾಗೋದಿಲ್ಲ, ಇದು ಕೂಡ ತುಂಬ ಸುಲಭ ಅಲ್ಲ. ಗಟ್ಟಿ ನಿಂತು ಹೋರಾಟ ಮಾಡಬೇಕು, ಪಾಪದ ಕೂಡ ತುಂಬಬೇಕಾಗತ್ತೆ. ಪಾಪದ ಕೂಡ ತುಂಬದ ಮೇಲೆ ಖಂಡಿತ ಅವರು ಮಾಡಿರೋ ಪಾಪ ಕೂಪಕ್ಕೆ ಖಂಡಿತ ಶಿಕ್ಷೆನ ಅನುಭವಿಸ್ತಾರೆ. ಆದರೆ ಆ ಒಂದು ನಿನ್ನಲ್ಲಿರೋ ಕಿಚ್ಚು ನಾ ಹಾಗೆ ಕಾಪಾಡ್ಕೋ. ಒಳಿತಿನ ಕಿಚ್ಚು ಯಾವತ್ತೂ ಕೂಡ ಬೆಳಕಾಗತ್ತೆ. ಕತ್ತಲು ಕೂಪ ಆ ಕಾವೇರಿ, ಅಲ್ಲಿ ನಿನಗೆ ಕಿಚ್ಚು ಅಂತಕ್ಕಂಥ ಬೆಳಕಾಗಿರತ್ತೆ. ಅದರಿಂದಾಗಿ ನೀವು ಆಕೆನ ಸಂಹಾರಗೊಳಿಸಬಹುದು. ಹೇಗೆ ರಾಮಾಯಣದಲ್ಲಿ ರಾಮನ ಜೊತೆ ಲಕ್ಷ್ಮಣ, ಕೃಷ್ಣನ ಜೊತೆ ಬಲರಾಮ ಇದ್ನು, ಹಾಗೆ ನಿನ್ನ ಜೊತೆ ಲಕ್ಷ್ಮಿ ಇರಬೇಕು. ನೀನು ನಿನ್ನ ಜೀವನದಲ್ಲಿ ದುಡುಕು ನಿರ್ಧಾರದಿಂದ ಸಾಕಷ್ಟು ಕಳ್ಕೊಂಡಿದ್ಯಾ. ಹಾಗೇನೆ ನೀನು ಅನ್ಕೊಂಡಿರೋದು ಈಡೇರುತ್ತೆ. ಆದರೆ ನೀನು ತಾಳ್ಮೆಯಿಂದ ಎಲ್ವನ ಕೂಡ ಮುನ್ನುಗ್ಬೇಕಾಗತ್ತೆ ಅಂದ ತಕ್ಷಣ ಈ ಕಡೆ ಹಾಗಿದ್ರೆ ನನ್ನ ವೈಷ್ಣವ್ ನನಗೆ ಸಿಗ್ತಾನ ಅಂತ ಮನಸ್ಸಲ್ಲಿ ಅನ್ಕೊಂಡ ತಕ್ಷಣ ಆ ಮನಸ್ಸಿನ ಮಾತು ಗೊಂಬೆ ಆಡ್ಸೋರ್ಗೆ ಕೇಳಿ, ನಾನು ಹೇಳ್ತಿರೋದು ನಿನ್ನ ಭಾವನೆಗಳ ಬಗ್ಗೆನೇ ಹೊರತು ನಿನ್ನ ಆಸೆಗಳ ಬಗ್ಗೆ ಅಲ್ಲ ಅಮ್ಮ. ನೀನು ತಾಳ್ಮೆಯಿಂದ ಮುನ್ನುಗ್ಬೇಕೇ ಹೊರತು ಆತ್ರವಾಗಿ ಮತ್ತೆ ದುಡುಕ ನಿರ್ಧಾರ ತಗೊಂಡ್ರೆ ಯಾವುದು ಕೂಡ ಸರಿ ಹೋಗೋದಿಲ್ಲ ಅಂತಾರೆ. ನಾನಾ ರೀತಿ ತಡ ಮಾಡಿದ್ರೆ ಖಂಡಿತ ಆ ಕಾವೇರಿ ಆಂಟಿ ಹೊಸದೊಂದು ಆಟನ ಶುರು ಮಾಡ್ತಾರೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ತಡ ಮಾಡೋ ಮಾತೇ ಇಲ್ಲ ಅಂತಂದ್ರೆ ನಿನ್ನಲ್ಲಿ ಜ್ವಾಲಾಮುಖಿ ಲಾವಾರಸ ಹೊತ್ತಿ ಉರಿತಾ ಇದೆ. ಆ ಸುಡ್ತಿರೋ ಲಾವಾರಸದಲ್ಲಿ ಆಕೆ ಸಂಹಾರ ಆಗಬೇಕು, ಸರ್ವನಾಶ ಆಗಬೇಕು ಅಂದರೆ ನೀನು ತಾಳ್ಮೆಯಿಂದ ಆಕೆ ಜೊತೆ ಹೋರಾಟ ಮಾಡಬೇಕಾಗತ್ತೆ ಅಂತಂದ್ರೆ ಈ ಕಡೆ ಕೀರ್ತಿ ಮಾತ್ರ ಇಲ್ಲ, ಆ ರೀತಿ ಕಾಯೋಕೆ ಸಾಧ್ಯನೇ ಇಲ್ಲ. ಕಾವೇರಿ ಆಂಟಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಹೊರಟ್ರೆ ಈ ಕಡೆ ಕಾರುಣ್ಯ ಅವರು ತನ್ನ ಮಗಳಿಗೆ ಆಗಿದ್ದಂಥ ಅವಮಾನ, ಎಲ್ಲರೂ ಕೂಡ ಹೊರಟೋಗು ಅಂತ ಹೇಳಿದ್ದು, ಕಪಾಳಕ್ಕೆ ಬಾರಿಸಿದ್ದು, ಕೊಲೆಗಾರ್ತಿ ಅಂದಿದ್ದು ಎಲ್ವನ್ನೂ ಕೂಡ ನೆನಪು ಮಾಡಿಕೊಂಡು ಡಿಸ್ಟರ್ಬ್ ಆಗ್ತಿದ್ದಾರೆ. ಜೊತೆಗೆ ತನ್ನ ಮಗಳು ಬೆಳಿಗ್ಗೆ ಸಾವಧಾನದಿಂದ ಮಾತಾಡಿದ್ಲು, ಇವಾಗ ನೋಡಿದ್ರೆ ಎಲ್ಲಿದ್ದಾಳೋ ಏನೋ, ತುಂಬ ಟೆನ್ಷನ್ ಆಗ್ತದೆ. ಇಷ್ಟೆಲ್ಲ ಸರಿ ಹೋಗಬೇಕು ಅಂದರೆ ಖಂಡಿತ ರಘು ಈಗ ಬರಲೇಬೇಕು, ಇದೇ ಕರೆಕ್ಟ್ ಟೈಮ್ ಅಂತ ಅವರು ಕೂಡ ಯೋಚನೆ ಮಾಡ್ತಿದ್ದಾರೆ. ನಂತರ ಹಾಗೆ ಕಾವೇರಿ ಅವರು ವಾರ್ಡಿಂದ ಹಿಂದೆ ಬರ್ತಿದ್ದಾಗೆ ಸುಪ್ರೀತಾ ಕೂಡ ಹಿಂದೆ ಬರ್ತಾರೆ. ಈ ಕಡೆ ಫುಲ್ ಕಾವೇರಿ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಪ್ಪ ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಇನ್ನೊಂದಲ್ಲ, ಎಲ್ಲ ಕೂಡ ಲಕ್ಷ್ಮಿ ವೈಷ್ಣವ್ ಹತ್ರ ಹೇಳ್ಬಿಟ್ಲ, ಏನ್ ಗೊತ್ತಾಗ್ಬಾರ್ದು ಅನ್ಕೊಂಡು ಅದೇ ಗೊತ್ತಾಗೋಯ್ತಾ, ಜಾತಕದ ವಿಷಯ ಗೊತ್ತಾಗೋಯ್ತಾ, ಹಾಗಿದ್ರೆ ಏನ್ ಮಾಡ್ಲಿ ಅಂತ ಅನ್ಕೋತಿದ್ದಾಗೆ ಭಾನುಮತಿ ಮತ್ತೆ ಕಾವೇರಿ ಇಬ್ರು ಕೂಡ ಸೇರ್ಕೊಂಡು ರೌಡಿಗಳ ಹತ್ರ ಹೋಗಿದ್ದ ಸುಪಾರಿ ಕೊಟ್ಟಿದ್ದು ಎಲ್ವನ ಕೂಡ ನೆನ್ಪು ಮಾಡ್ಕೋತಾರೆ. ಏನ್ ಮಾಡ್ಲಿ, ಸಿಕ್ಕ ಬಿದ್ನಲ್ಲ ನಾನು ಅಂತ ಟೆನ್ಷನ್ ಮಾಡ್ಕೊಂಡು ಈ ಕಡೆ ಕಾಫಿ ಕುಡಿಯೋಕೆ ಹೋದ್ರೆ ಮುಂದೆ ತಿರ್ಗದೆ ಸುಪ್ರೀತಾ ನೋಡಿ ಶಾಕ್ ಆಗ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗ್ಬೋದು, ಏನಾಗತ್ತೆ, ಇದು ಎಲ್ವನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.